ವಿಶ್ವಗುರು ಶ್ರೀ ಮಧ್ವಾಚಾರ್ಯರು ತಮ್ಮ ಗ್ರಂಥಗಳಲ್ಲಿ ಭಕ್ತಿ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿದ್ದಾರೆ. ಈ ಭಕ್ತಿ ಸಿದ್ಧಾಂತದಿಂದ ನಮಗೇನು ಉಪಯೋಗ ಎಂಬುದಾಗಿ ಅನೇಕ ಜನರಿಗೆ ಪ್ರಶ್ನೆ ಬರಬಹುದು. ಸಾಮಾನ್ಯ ಸಾಮಾನ್ಯವಾಗಿ ಜನರು ತಿಳ್ಕೊಂಡದ್ದೇನೆಂದರೆ, ಭಕ್ತಿಯಿಂದ ಮುಕ್ತಿ, ಈ ಆಧ್ಯಾತ್ಮಿಕ ಸಾಧನೆಗೋಸ್ಕರ ಭಕ್ತಿ ಬೇಕು, ಅಷ್ಟಕ್ಕೆ ಭಕ್ತಿಯ ಒಂದು ಸೀಮಿತತ್ವ ಎಂಬುದಾಗಿ ತಿಳ್ಕೊಂಡಿದ್ದಾರೆ. ಆದರೆ ಅಷ್ಟೇ ಅಲ್ಲ, ವಾಸ್ತವಿಕವಾಗಿ ಶ್ರೀ ಮಧ್ವಾಚಾರ್ಯರು ಭಕ್ತಿಯನ್ನು ಪ್ರತಿಪಾದನೆ ಮಾಡಿದ್ದು ಸಾಮಾಜಿಕವಾದಂತಹ ಸಾಮರಸ್ಯ ಹಾಗೂ ಏಕತೆಗಾಗಿ. ಆಧ್ಯಾತ್ಮಿಕವಾಗಿ ಅದು ಮೋಕ್ಷಕ್ಕೆ ಸಾಧನ ಎಂಬುದು ಅದು ಶಾಸ್ತ್ರೀಯ ಸಿದ್ಧಾಂತವಾದರೂ ಕೂಡ ಸಾಮಾಜಿಕ ಏಕತೆಗೂ ಕೂಡ ಭಕ್ತಿಯೇ ಮುಖ್ಯ ಕಾರಣ. ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಪರಸ್ಪರ ಗೌರವ, ಪರಸ್ಪರ ಪ್ರೀತಿ ಇದು ಬೆಳೀಬೇಕಾದರೆ ಅದಕ್ಕೆ ಸೈದ್ಧಾಂತಿಕವಾದಂತಹ ಒಂದು ನೆಲೆಗಟ್ಟು ಬೇಕೇ ಬೇಕು. ಅದಕ್ಕೆ ಪೂರಕವಾದ ಸೈದ್ಧಾಂತಿಕ ನೆಲೆಗಟ್ಟು ಇಲ್ಲ ಅಂತೇಳಿ ಹೇಳಿದರೆ ನಾವು ಸಾಮಾಜಿಕ ಸಾಮರಸ್ಯವನ್ನು ಸಾಧಿಸಲಿಕ್ಕೆ ಸಾಧ್ಯವೇ ಇಲ್ಲ. ಯಾವಾಗ ಮನುಷ್ಯನಿಗೆ ನಾನೇ ಶ್ರೇಷ್ಠ ಎಂಬಂಥ ಭಾವನೆ ಅದು ಜಾಗೃತವಾಗಿರ್ತದೋ ಅದರ ಮೊದಲ ಹೆಜ್ಜೆ ಏನೆಂದರೆ ನಾನು ಇನ್ನೊಬ್ಬರ ಜೊತೆಗೆ ಸೇರುವುದಿಲ್ಲ ಅಂಥೇಳಿ. ಯಾವಾಗಲೂ ಕೂಡ ಇನ್ನೊಬ್ಬರ ಜೊತೆಗೆ ಸೇರದೇ ಇರಲಿಕ್ಕೆ ಕಾರಣ ಏನೆಂದರೆ ಈಗೋ, ಅಹಂಕಾರ. ನಾನು ಶ್ರೇಷ್ಠ, ಹಾಗಿರುವಾಗ ನನ್ನಕ್ಕಿಂತ ಕೆಳಗಿನವರ ಜೊತೆಗೆ ನಾನು ಹೇಗೆ ವ್ಯವಹಾರ ಮಾಡೋದು, ಅವರ ಜೊತೆಗೆ ಹೇಗೆ ನಾನು ಸೇರಿಕೊಳ್ಳೋದು ಎಂಬಂಥ ಒಂದು ಈ ಭಾವನೆ ಬಂದು ಅವನು ಸಾಮರಸ್ಯಕ್ಕೆ ಅಡ್ಡಿಯಾಗುತ್ತಾನೆ. ಭಕ್ತಿ ಸಿದ್ಧಾಂತ ಏನು ಹೇಳುತ್ತದೆ ಅಂತೇಳಿ ಹೇಳಿದರೆ, ಭಗವಂತನೊಬ್ಬನೇ ಶ್ರೇಷ್ಠ, ಅವನ ಎದುರಿನಲ್ಲಿ ಉಳಿದವರೆಲ್ಲರೂ ಕೂಡ ದಾಸರು. ಆದ್ದರಿಂದ ಆ ಒಂದು ದಾಸ್ಯತ್ವವನ್ನು ನೀವು, ದಾಸಭಾವವನ್ನು ನೀವು ಹೊಂದಿದರೆ ಆವಾಗ ನಾನೇ ಶ್ರೇಷ್ಠ ಎಂಬುದು ಹೋಗಿಬಿಡ್ತದೆ. ನಾನೇ ಶ್ರೇಷ್ಠ ಎಂಬಂಥ ಈ ಈಗೋ ಹೋಯಿತು ಅಂತೇಳಿ ಹೇಳಿದರೆ ಸಮಾಜದಲ್ಲಿ ಸಾಮರಸ್ಯ, ಏಕತೆಯನ್ನು ಮೂಡಿಸಲಿಕ್ಕೆ ಸಾಧ್ಯವಾಗ್ತದೆ. ಆದ್ದರಿಂದ ಭಕ್ತಿ ಸಿದ್ಧಾಂತ ಪಾರಲೌಕಿಕ ಸಾಧನೆಗೆ ಮಾತ್ರ ಸಾಧನವಲ್ಲ, ಅದು ಲೌಕಿಕವಾದಂತಹ ಸಾಮಾಜಿಕ ಸಾಮರಸ್ಯಕ್ಕೂ ಕೂಡ ಅದೇ ಮುಖ್ಯ ಕಾರಣವಾಗಿದೆ. ಯಾವಾಗ ನಾವು ಭಕ್ತಿಯಿಂದ ಜೊತೆಗೂಡಿ ಭಜನೆ ಸಂಕೀರ್ತನೆಯನ್ನು ಮಾಡ್ತೇವೆ, ಆವಾಗ ನಮ್ಮಲ್ಲಿ ಯಾವುದೇ ಭೇದ ಭಾವನೆ ಜಾಗೃತವಾಗುವುದಿಲ್ಲ. ಭೇದ ಭಾವನೆ ಜಾಗೃತ ಆಗುವುದೇ ಈ ಈಗೋ ಬೆಳೆದಾಗ, ಅಹಂಕಾರ ಬೆಳೆದಾಗ. ಯಾವಾಗಲೂ ಮನುಷ್ಯ ಬಡತನದಲ್ಲಿ ಎಲ್ಲರ ಜೊತೆಗೆ ಅವನು ಬೆರೀತಾನೆ. ಸ್ವಲ್ಪ ಹಣ ಬಂತು, ಶ್ರೀಮಂತಿಕೆ ಬಂತು ಅಂತೇಳಿ ಹೇಳಿದರೆ ಬೆರೆಯುವುದನ್ನು ಕಡಿಮೆ ಮಾಡ್ತಾನೆ. ತಾನು ದೂರ ದೂರವಾಗಿ ಪ್ರತಿಷ್ಠೆಯನ್ನು ಪ್ರದರ್ಶಿಸ್ತಾನೆ. ಆದ್ದರಿಂದ ಈಗೋ ಅಥವಾ ಅಹಂಕಾರ ಜಾಸ್ತಿ ಆಯಿತು ಹೇಳಿದರೆ ಏಕತೆಯನ್ನು ಸಾಧನೆ ಸಾಧ್ಯವಿಲ್ಲ. ಅದು ಹೋಗಬೇಕಾದರೆ ಭಗವಂತನ ಸರ್ವೋತ್ತಮತ್ವವನ್ನು ನಾವು ಒಪ್ಪಿದಾಗ ನಾವೆಲ್ಲರೂ ಕೂಡ ಅವನ ಎದುರುಗಡೆ ಕುಬ್ಜರು, ನಾವು ಅವನ ದಾಸರು, ನಾವು ಅವನ ಸೇವಕರು ಎಂಬ ಭಾವನೆ ಜಾಗೃತವಾದಾಗ ಆವಾಗ ಸಮಾಜದಲ್ಲಿ ಏಕತೆ ಬರಲಿಕ್ಕೆ ಸಾಧ್ಯ ಇದೆ. ಭಜನೆ ಮಾಡುವಾಗ ಒಬ್ಬ ದೊಡ್ಡ ಸಾಹುಕಾರ ಇರ್ಬೋದು, ಅಥವಾ ಒಬ್ಬ ನೌಕರ ಇರ್ಬೋದು, ಅಥವಾ ಒಬ್ಬ ಸಾಮಾನ್ಯ ಸೇವಕರ ಇರಬಹುದು, ಚಿಕ್ಕ ಚಿಕ್ಕ ಕೆಲಸದವರು ಇರ್ಬೋದು. ಭಜನೆ ಮಾಡುವಾಗ ನಾವೆಲ್ಲರೂ ಒಂದೇ ಎಂಬಂಥ ಭಾವನೆ ಬರ್ತದೆ. ದೇವರ ಎದುರಿಗೆ ಬಂದಾಗ ಅವರವರ ಅವರವರ ಸ್ಥಾನಮಾನದ ಬಗ್ಗೆ ಯೋಚನೆ ಮಾಡುವುದಿಲ್ಲ. ದೇವರ ಎದುರಿನಲ್ಲಿ ಎಲ್ಲರೂ ಕೂಡ ನೆಲದಲ್ಲಿ ಕೂತು ಭಜನೆಯನ್ನು ಮಾಡಿ ಎಲ್ಲರೂ ಜೊತೆಗೆ ಪ್ರಸಾದವನ್ನು ತಗೊಳ್ತಾರೆ. ಆದ್ದರಿಂದ ಈ ಭಕ್ತಿಯ ಒಂದು ಪ್ರತಿಪಾದನೆಯಿಂದ ಸಮಾಜದಲ್ಲಿ ಏಕತೆಯನ್ನು ಸಾಧಿಸಲಿಕ್ಕೆ ಬಹಳ ಸುಲಭವಾಗ್ತದೆ. ಅದನ್ನು ಬಿಟ್ಟರೆ ನಮಗೆ ಏಕತೆಯನ್ನು ಸಾಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಜಗತ್ತಿನಲ್ಲಿರುವ ದೊಡ್ಡ ಸಮಸ್ಯೆ ಏನಂದರೆ ಅಹಂಕಾರ. ಶಾಸ್ತ್ರೀಯವಾಗಿಯೂ ಇರತಕ್ಕಂತಹ ದೊಡ್ಡ ಒಂದು ದೋಷ ಅಂದರೆ ಅಹಂಕಾರ. ವ್ಯಕ್ತಿ ವ್ಯಕ್ತಿಯಲ್ಲಿಯೂ ಇರತಕ್ಕಂಥ ಅಹಂಕಾರವೇ ಜಾಗತಿಕವಾದಂಥ ಎಲ್ಲ ಒಂದು ವಿದ್ಯಮಾನಗಳಿಗೆ ಕಾರಣವಾಗಿದೆ. ಆ ದೃಷ್ಟಿಯಲ್ಲಿ ನೋಡಿದರೆ ನೀವು ಎಲ್ಲ ಯುದ್ಧವನ್ನು ಕೂಡ ನೀವು ಪರಾಮರ್ಶೆ ಮಾಡಿದರೆ ಅದರ ಹಿನ್ನೆಲೆಯಲ್ಲಿ ಇರತಕ್ಕಂತಹ ಏಕೈಕ ಕಾರಣ ಅದು ಅಹಂಕಾರ. ಮಹಾಭಾರತ ಯುದ್ಧವನ್ನೇ ತಗೊಳ್ಳಿ, ಅಷ್ಟು ಜನ ಸತ್ತು ಹೋದರು, ಒಂದು ಐತಿಹಾಸಿಕ ಯುದ್ಧ ನಡೆದು ಹೋಯಿತು. ಅದರ ಹಿಂದೆ ಮಾಡಿದ ಕೆಲಸ ಮಾಡಿದ್ದು ಯಾವುದಂದರೆ ದುರ್ಯೋಧನನ ಅಹಂಕಾರ. ಕೊನೆಗೆ ಸೂಚ್ಯಗ್ರವೇದ್ಯ, ಒಂದು ಸೂಜಿಯ ಮೊನೆಯಷ್ಟು ಕೂಡ ತಾನು ಜಾಗವನ್ನು ಕೊಡುವುದಿಲ್ಲ ಎಂಬಂತಹ ಈ ಒಂದು ಉದ್ದಟತನ, ಅಹಂಕಾರದಿಂದಾಗಿ ಯುದ್ಧ ಅನಿವಾರ್ಯವಾಯಿತು. ಆದ್ದರಿಂದ ಅಹಂಕಾರಗಳು, ಈಗೋ ಇದೆಲ್ಲ ಬೆಳೀಲಿಕ್ಕೆ ನಾವು ಅವಕಾಶ ಮಾಡಿಕೊಟ್ಟರೆ ಅದರ ಪರಿಣಾಮವಾಗಿ ಸಮಾಜದಲ್ಲಿ ಅಶಾಂತಿ, ಯುದ್ಧ, ಕಲಹ, ಜಗಳ ಇದೆಲ್ಲ ಪ್ರಾರಂಭ ಆಗ್ತದೆ. ಆ ಈಗೋವನ್ನು ನಾವು ಕಡಿಮೆ ಮಾಡಬೇಕಾದರೆ ನಾವು ಮೊದಲಿನಿಂದಲೂ ಕೂಡ ನಾವು ಶ್ರೇಷ್ಠರಲ್ಲ, ಭಗವಂತನೇ ಶ್ರೇಷ್ಠ, ಅವನೇ ಸರ್ವೋತ್ತಮ, ನಾವೆಲ್ಲ ಅವನ ಎದುರಿನಲ್ಲಿ ನಾವು ಬಹಳ ಒಂದು ಚಿಕ್ಕ ಸ್ಥಾನವುಳ್ಳವರು, ನಮ್ಮ ಸ್ಥಾನ ಅತ್ಯಲ್ಪ, ನಾವು ಅವನಲ್ಲಿ ಭಕ್ತಿಯನ್ನು ಮಾಡಬೇಕು, ನಾವು ಅವನ ಸೇವೆಯನ್ನು ಮಾಡಬೇಕು ಎಂಬಂಥ ಭಾವನೆಯನ್ನು ಜಾಗೃತಗೊಳಿಸಿದರೆ ಸಮಾಜದಲ್ಲಿ ಸಾಮರಸ್ಯ, ಏಕತೆ ಬರಲಿಕ್ಕೆ ಸಾಧ್ಯವಾಗ್ತದೆ. ಆದ್ದರಿಂದಲೇ ನಾವು ಅನೇಕ ಕಡೆ ಹೇಳ್ತಾ ಇರೋದು, ಇವತ್ತು ಕೌಟುಂಬಿಕ ಕಲಹಗಳು ಇದೆಲ್ಲ ಜಾಸ್ತಿ ಆಗ್ತಾ ಇದೆ. ಇದರ ಮೂಲ ಕಾರಣ ಎಲ್ಲಿದೆ ಅಂದರೆ, ಹಿಂದೆ ಕೌಟುಂಬಿಕ ಕಲಹಗಳು ಇಲ್ಲ. ಇವತ್ತು ಎಷ್ಟರ ಮಟ್ಟಿಗೆ ಪರಿಸ್ಥಿತಿ ಬಂದಿದೆ ಅಂತೇಳಿ ಹೇಳಿದರೆ, ನಾವು ತಂದೆ ತಾಯಿಗಳನ್ನು ನೋಡಿಕೊಳ್ಬೇಕು ಎಂಬುದನ್ನು ಸದನದಲ್ಲಿ ಕಾನೂನು ಪಾಸ್ ಮಾಡುವ ಹಂತಕ್ಕೆ ಬಂದಿದ್ದೇವೆ. ಅದಕ್ಕೂ ಒಂದು ಕಾನೂನು, ತಂದೆ ತಾಯಿಗಳನ್ನು ಗೌರವಿಸಬೇಕು, ತಂದೆ ತಾಯಿಗಳ ಯೋಗಕ್ಷೇಮವನ್ನು ಮಕ್ಕಳು ನೋಡಿಕೊಳ್ಬೇಕು ಎಂಬುದಕ್ಕೆ ಕಾನೂನು. ಆಮೇಲೆ ಆ ಕಾನೂನು ಪರಿಪಾಲನೆ ಆಗ್ತದೋ ಇಲ್ಲೋ ಅಂತೇಳಿ ಈ ರೀತಿಯ ಪರಿಸ್ಥಿತಿ ಬಂದಿದೆ.
ಒಂದು ನೂರು ವರ್ಷದ ಹಿಂದೆ ಹೋದರೆ ಈ ಪರಿಸ್ಥಿತಿ ಇರಲಿಲ್ಲ. ಪ್ರತಿ ಮನೆಗಳಲ್ಲಿಯೂ ಕೂಡ ವಾರ್ಧಕ್ಯದಲ್ಲಿ ತಂದೆ ತಾಯಿಗಳ, ಗುರು ಹಿರಿಯರ ಸೇವೆ ಮಾಡೋದು, ಅವರನ್ನು ನೋಡಿಕೊಳ್ಳುವುದು ಇದು ಪ್ರಧಾನ ಕರ್ತವ್ಯ ಎಂಬುದಾಗಿ ಎಲ್ಲರೂ ಭಾವಿಸಿಕೊಂಡು ಅದನ್ನು ನಡೆಸ್ಕೊಂಡು ಬರ್ತಾಯಿದ್ರು. ಈಗ ಅದಕ್ಕೊಂದು ಕಾನೂನು ಮಾಡತಕ್ಕಂತಹ ಪ್ರಸಂಗ ಬಂದಿದೆ. ಯಾಕೆ ಬಂತು ಅಂತೇಳಿ ಹೇಳಿದರೆ ಅದು ಅಹಂಕಾರದಿಂದ. ನಾವು ಮಕ್ಕಳನ್ನು ಇವತ್ತು ಎಲ್ಲರೂ ಸಮಾನರು, ಎಲ್ಲರೂ ಸಮಾನರು ಅಂತ ಹೇಳಿ ಮಕ್ಕಳು ತಂದೆ ತಾಯಿಗಳು ಸಮಾನತೆಯನ್ನು ಅಂತ ಪ್ರತಿಪಾದನೆ ಮಾಡಿ ಮಕ್ಕಳಿಗೆ ಹಿರಿಯರ ಮೇಲೆ ಗೌರವ ಹೋಗಿಬಿಟ್ಟಿದೆ, ಅವರ ಮೇಲೆ ಪೂಜ್ಯತಾ ಭಾವನೆ ಹೋಗಿಬಿಟ್ಟಿದೆ. ಯಾವಾಗ ಪೂಜ್ಯತೆ ಭಾವನೆ ಹೋಯಿತು, ಗೌರವ ಹೋಯಿತು, ನಾವು ಯಾಕೆ ಅವರ ಸೇವೆ ಮಾಡಬೇಕು, ಅವರು ನಮ್ಮ ಹಾಗೇನೆ ಎಂಬಂಥ ಈ ಭಾವನೆ ಬರ್ತದೆ. ಆವಾಗ ಮಕ್ಕಳು ತಂದೆ ತಾಯಿಗಳನ್ನು ಉಪೇಕ್ಷೆ ಮಾಡ್ತಾರೆ. ಅದಕ್ಕೆ ಹಿಂದಿನವರು ಏನು ಮಾಡ್ತಾಯಿದ್ರು ಅಂದರೆ, ಪ್ರತಿನಿತ್ಯ ತಂದೆಯನ್ನು ಪಿತೃದೇವೋಭವ ಮಾತೃದೇವೋಭವ ಅಂತ ತಂದೆಯನ್ನು ತಾಯಿಯನ್ನು ಎಲ್ಲ ದೇವರ ಹಾಗೆ ನೋಡು, ಬೆಳಿಗ್ಗೆ ಎದ್ದ ತಕ್ಷಣ ಅವರಿಗೆ ನಮಸ್ಕಾರ ಮಾಡಬೇಕು, ಎಲ್ಲಿಗಾದರೂ ಹೋಗುವಾಗ ಬರುವಾಗ ಅವರಿಗೆ ನಮಸ್ಕಾರ ಮಾಡಬೇಕು, ಹಬ್ಬ ಹರಿದಿನಗಳಲ್ಲಿ ತಂದೆ ತಾಯಿಗಳಿಗೆ, ತಂದೆ ತಾಯಿಗಳು ಮಾತ್ರ ಅಲ್ಲ, ನಿನಗಿಂತ ದೊಡ್ಡವರಾದಂಥ ಅಣ್ಣ ಅಕ್ಕಂದರಿಗೂ ಕೂಡ ನಮಸ್ಕಾರ ಮಾಡಬೇಕು, ಅವರನ್ನು ಪೂಜ್ಯತಾ ಭಾವನೆಯನ್ನು ನೋಡಬೇಕು ಎಂಬುದನ್ನು ಬಾಲ್ಯದಿಂದಲೂ ಕೂಡ ಅದನ್ನು ಬೆಳೆಸ್ತಾ ಬಂದರು. ಅದರ ಪರಿಣಾಮವಾಗಿ ಯಾವಾಗಲೂ ಕೂಡ ಕುಟುಂಬದಲ್ಲಿ ಶಾಂತಿ, ನೆಮ್ಮದಿ, ದೊಡ್ಡವರು ಹೇಳಿದಾಗೆ ನಾವು ಅನುಸರಿಸುವುದು ಎಂಬಂಥ ಈ ಭಾವನೆ ಬಂದದ್ದರಿಂದ ಕೌಟುಂಬಿಕವಾದಂತಹ ಒಂದು ಶಾಂತಿ, ಸಾಮರಸ್ಯ ಅದು ಬೆಳೆದು ಬಂದಿತ್ತು. ಈಗ ನಮ್ಮ ಹೊಸ ಶಿಕ್ಷಣ ಪದ್ಧತಿಯಲ್ಲಿ ಅದೆಲ್ಲ ಮಾಯವಾಗಿದೆ. ಗುರು ಗುರುಗಳಿಗೇನೆ ನಾವು ಗೌರವವನ್ನು ಕೊಡೋದನ್ನು ನಾವು ಯಾವುದೇ ಶಾಸನ ಮಾಡಲಿಲ್ಲ. ಶಾಲೆಗೆ ಬಂದಾಗ ಮಾತ್ರ ಅವರು ಅವರ ಸಂಬಳಕ್ಕೋಸ್ಕರ ಪಾಠ ಹೇಳ್ತಾರೆ, ನಾವು ನಮ್ಮನ್ನು ಕೇಳ್ತೇವೆ, ನಮ್ಮ ಸುದ್ದಿಗೆ ನೀವು ಬರಬಾರದು ಎಂಬುದಾಗಿ ಈ ರೀತಿಯ ಒಂದು ಭಾವನೆಯನ್ನು, ವಾತಾವರಣವನ್ನು ನಾವು ಬೆಳೆಸಿದ್ದೇವೆ. ಹೀಗಾಗಿ ಏನಾಗಿದೆ ಅಂದರೆ ಯಾರ ಮೇಲೂ ಯಾರಿಗೂ ಗೌರವ ಇಲ್ಲ. ಗೌರವ ಇಲ್ಲ ಹೇಳಿದ ಮೇಲೆ ಮತ್ತೆ ಅವರ ಬಗ್ಗೆ ನಾವು ಯಾಕೆ ಸೇವೆ ಮಾಡಬೇಕು, ನಾವು ಯಾಕೆ ಹಣ ಖರ್ಚು ಮಾಡಬೇಕು, ನಾವು ಯಾಕೆ ನಮ್ಮ ಸಮಯವನ್ನು ನಾವು ವ್ಯರ್ಥಗೊಳಿಸಬೇಕು ಎಂಬಂಥ ಈ ಭಾವನೆ ಬರ್ತದೆ. ಆದ್ದರಿಂದ ಈ ಎಲ್ಲ ಅಸಮತೋಲನಕ್ಕೆ ಕಾರಣ ಏನಂದರೆ ನಾವು ಈಗೋವನ್ನು ಎಲ್ಲ ಕಡೆ ಬೂಸ್ಟ್ ಮಾಡ್ತಾ ಇದ್ದೇವೆ. ಅದನ್ನು ಕರ್ಬು ಮಾಡಬೇಕಾದ್ರೆ ಅದಕ್ಕೆ ಮುಖ್ಯವಾದಂತಹ ಒಂದು ವಿಧಾನ ಅಂದರೆ ಭಕ್ತಿಯನ್ನು ಜಾಗೃತಗೊಳಿಸೋದು. ಯಾವಾಗ ಸಮಾಜದಲ್ಲಿ ಭಕ್ತಿ ಜಾಗೃತವಾಗಿರ್ತದೆ ಆವಾಗ ಈಗೋ ಕೆಳಗೆ ಆಗುತ್ತೆ. ಈಗೋ ಕೆಳಗೆ ಬಂತು ಹೇಳಿದರೆ ಆವಾಗ ಎಲ್ಲರನ್ನೂ ಗೌರವದಿಂದ ಕಾಣಲಿಕ್ಕೆ ಶುರು ಮಾಡ್ತಾನೆ, ಎಲ್ಲರನ್ನೂ ಪೂಜ್ಯ ಭಾವನೆಯಿಂದ ನೋಡ್ತಾನೆ. ಆವಾಗ ನಾವು ಕಾನೂನು ಮಾಡಬೇಕಾಗಿಲ್ಲ, ತಂದೆ ತಾಯಿಗಳನ್ನು ನೋಡಿಕೊಳ್ಳು ಎಂಬಂತಹ ಕಾನೂನಿನ ಅಗತ್ಯನೂ ಬರೋದಿಲ್ಲ. ಹಾಗಾಗಿ ಭಕ್ತಿ ಸಿದ್ಧಾಂತ ಕೇವಲ ಮೋಕ್ಷಕ್ಕೋಸ್ಕರ ಮಾತ್ರ ಉಪಯೋಗಿ ಅಲ್ಲ, ಅದು ಸಾಮಾಜಿಕ ಸಾಮರಸ್ಯಕ್ಕೂ ದೇಶದ ಸುಸ್ಥಿತಿಗೂ ವಿಶ್ವಶಾಂತಿಗೂ ಎಲ್ಲದಕ್ಕೂ ಕೂಡ ಮೂಲ ನೆಲೆ ಅದು ಭಕ್ತಿ ಸಿದ್ಧಾಂತವೇ. ಆದ್ದರಿಂದ ಜಗದ್ಗುರು ಶ್ರೀ ಮಧ್ವಾಚಾರ್ಯರು ಭಕ್ತಿ ಸಿದ್ಧಾಂತವನ್ನು ಬಹಳ ಪ್ರಬಲವಾಗಿ ಪ್ರತಿಪಾದನೆ ಮಾಡಿದ್ದಾರೆ. ಇದರ ಪ್ರಚಾರದಿಂದ ಆಧ್ಯಾತ್ಮಿಕ ಸಾಧನೆಯ ಜೊತೆಗೆ ಸಾಮಾಜಿಕ ಸಾಮರಸ್ಯ, ವಿಶ್ವದ ಶಾಂತಿ, ಸಾಮರಸ್ಯ, ಸೌಹಾರ್ದ ಇದೆಲ್ಲ ಬೆಳೆಯಲಿಕ್ಕೆ ಸಾಧ್ಯವಾಗ್ತದೆ. ಈ ದೃಷ್ಟಿಯಲ್ಲಿ ಭಕ್ತಿ ಸಿದ್ಧಾಂತ ಈ ಪ್ರತಿಪಾದನೆ ಮಾಡತಕ್ಕಂಥ ಈ ಒಂದು ಸಮಾವೇಶ ಇದು ಹೆಚ್ಚು ಅರ್ಥಪೂರ್ಣ ಮತ್ತು ಹೆಚ್ಚು ಉಪಯೋಗಕಾರಿ, ಅದು ಯಶಸ್ವಿಯಾಗಲಿ ಅಂತೇಳಿ ನಾವು ಹಾರೈಸ್ತಾ ಇದ್ದೀವಿ.